ಖಂಡಿತ ಹೌದು. ಯಾಕಂತ ಹೇಳಿದ್ರೆ ನಮ್ಮ ಸಮಾಜದ ಏಕೈಕ MLA ನಾನು. ಈಗ MLCನೂ ಯಾರೂ ಇಲ್ಲ. ಹೀಗಾಗಿ ಬಂಜಾರ ಸಮಾಜವನ್ನು ಪ್ರತಿನಿಧಿಸ್ತಕ್ಕಂಥ ಮತ್ತು ಎಲ್ಲರೂ ಕೂಡ ಹಿಂದಿನ ಸಲ ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ದಾರೆ, ಅದೆಲ್ಲರಿಗೂ ಕೂಡ ಗೊತ್ತಿದೆ ಮತ್ತು ಹೈಕಮಾಂಡಿಗೂ ಕೂಡ ಗೊತ್ತಿದೆ. ಹಾಗಿದ್ದಾಗೂ ಅವರು ನನಗೆ ಮಂತ್ರಿ ಮಾಡ್ತೇವೆ ಅಂತ ಹೇಳಿ ಲಿಸ್ಟ್ನಾಗ ಇಟ್ಟು ಲಾಸ್ಟಿಗೆ ನಾನು ತೆಗೆದುಹಾಕಿದ್ದಾರೆ. ಆದ್ದರಿಂದ ನಮ್ಮ ಸಮಾಜನ ಕಾಂಗ್ರೆಸ್ ಪಕ್ಷದ ಮೇಲೆ ಸ್ವಲ್ಪ ಬೇಸರ ಆಗಿದ್ದಾರೆ. ನಮಗಿರ್ತಕ್ಕಂಥ ಒಬ್ಬ MLAಗೆ ಒಂದು ಸ್ಥಾನ ಕೊಡಲಿಲ್ಲಲ್ಲ ಸಿದ್ದರಾಮಯ್ಯರು ಮತ್ತು ಹೈಕಮಾಂಡು ಅಂತ ಬೇಸರ ಆಗಿದ್ದಾರೆ. ಅದನ್ನು ಸರಿಪಡಿಸಲಿಕ್ಕೆ ನನಗೆ ಡೆಪ್ಟಿ ಸ್ಪೀಕರ್ ಮಾಡಿದ್ದಾರೆ. ಡೆಪ್ಟಿ ಸ್ಪೀಕರ್ ಮಾಡಿ ಮುಂದಿನ ಸಲ ರೀಸಫಲ್ ಆಗೋ ತನಕ ನೀನು ಡೆಪ್ಟಿ ಸ್ಪೀಕರ್ ಆಗಿರು, ಅದಾದ ನಂತರ ನಿನಗೆ ಮಂತ್ರಿ ಮಾಡ್ತೇವೆ ಅಂತ ಸುರ್ಜೇವಾಲಾ ಅವರು, ಮುಖ್ಯಮಂತ್ರಿಗಳು DK Shivakumar ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಿಂದ ಆಗ್ತತಿ ಅಂತ ಭರವಸೆ ಇದೆ.
ಅಲ್ಲ, ರೀಸಫಲ್ ಆಗುತ್ತಾ ಈ ನಡುವೆ ಅಂತೇಳಿ?
ಸರ್, ಆದಾಗ ಮಾಡಲಿ, ನನಗೇನು ಅಂತ ಈಗ ಮಾಡಲೇಬೇಕು ನನ್ನ ಸಲುವಾಗಿ ಅಲ್ಲ. ಯಾವಾಗ ರೀಸಫಲ್ ಆಗ್ತತಿ ಯಾವಾಗ ಮಾಡಲಿ ಅಂತ ಆಸೆ ನನ್ನದು.
ಓಕೆ.
ಎಲ್ಲ ಮನುಷ್ಯ ಆದಮೇಲೆ ಆಸೆ ಇದ್ದೇ ಇರ್ತತಿ. ಡೆಪ್ಟಿ ಸ್ಪೀಕರ್ ಆಗಿನೂ ಕೂಡ ಮಾಡಿದ್ದಾರೆ. ಅದರಿಂದ ನಾನು ಅಲ್ಲಿನೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಮತ್ತೆ ಏನಾದ್ರು ಕಡೆಗಣಿಸ್ಬಿಟ್ಟು.